ಹೇಳಿ.
ಜೈ ಹಿಂದ್ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಹಾಗೂ ಮಕ್ಕಳಿಗೆ ಫ್ರೀ ಸರ್ವಿಸನ್ನು ಕೊಡತ್ತಿದ್ವಿ. ಎಲ್ಲ ಶಾಲಾ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೆ ಫ್ರೀ ಸರ್ವಿಸನ್ನು ಕೊಡಾಕತ್ತೀವಿ. ಅದೇ ಕಾರಣ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಲ್ಲ ಮಕ್ಕಳಿಗೆ ನಾವು ಫ್ರೀ ಸರ್ವಿಸ್ ಕೊಡತ್ತೀವಿ. ಅಂಗವಿಕಲರಿಗೆ, ವೇದವರಿಗೆ ಹಾಗೂ ಮಹಿಳೆಯರಿಗೆ ಎಲ್ಲರಿಗೂ ನಾವು ಫ್ರೀ ಸರ್ವಿಸನ್ನು ಕೊಡಾಕತ್ತೀವಿ.
ಯಾವಾಗಿಂತ ಇರ್ತದ್ರಿ?
ನಾಳೆ ರೀ, ನಾಳೆ 8:30ರಿಂದ 2 ಗಂಟೆ ತನಕ ಕೊಡತ್ತೀವಿ ರೀ ನಾವು. ಎಲ್ಲ ಕಡೆ ರೀ, ನಾವು ಎಲ್ಲಿ ಮಕ್ಕಳು ಎಲ್ಲೆಲ್ಲಿ ಹೋಗ್ತಾವಲ್ರಿ ಅಲ್ಲೆಲ್ಲ ಫ್ರೀ ಸರ್ವಿಸ್ ಕೊಡತ್ತೀವಿ ನಾವು. ಇಷ್ಟ ಗಾಂಧಿ ಚೌಕದಿಂದ ಕನ್ಗಲರ ಹನುಮಂತ ರಂಗಮಂದಿರ ರೀ, ರಂಗಮಂದಿರದಿಂದ ಆ ನಂತರ ಅವ್ರು ಎಕಡೆ ಅವ್ರು ತಮ್ಮ ತಮ್ಮ ಮನೆಗೆ ಹೋತಾರಲ್ರಿ, ಆ ಕಡೆ ಎಲ್ಲ ಬಿಟ್ಟು ಬರ್ತೀವಿ ರೀ ನಾವು. ಹೋಗಿ ಹೋಗಿ ಮನೆ ತನಕ ಬಿಟ್ಟು ಬರ್ತೀವಿ ರೀ.
ಮನಿ ತಕ. ಎಷ್ಟು ವರ್ಷದಿಂದ ಮಾಡಾಕತ್ತೀರಿ?
ಒಂದು 8 ವರ್ಷದಿಂದ ಮಾಡತ್ತೀವಿ ರೀ.
ಜನರ ಇದನ್ನ ಹೆಂಗದ ರೀ?
ಜನರ ಅಭಿಪ್ರಾಯ ಚಲೋ ಐತ್ರಿ, ಜನದೇನು ಹಂಗೇನಿಲ್ರಿ. ನಮ್ಮ ಸೇವೆ ನಮ್ಮ ಸೋಷಿಯಲ್ ಗ್ರೂಪ್ದಿಂದ ನಾವು ಸೇವೆ ಮಾಡಾಕತ್ತೀವಿ ರೀ.
ಕೆಲವು ಆಟೋಗಳು
ಅವರು ಕೆಲವೊಂದು ಆಟೋಗಳು ಅವರು ಬರ್ತಾರೆ, ನಮ್ಮ ಸಂಗಟ ಇದ್ದು ಎಲ್ಲರೂ ಬರ್ತಾರ್ರಿ. ನಮ್ಮ ಸಂಘದ್ರಿ, ನಮ್ಮ ಸಂಘದಿಂದ ಎಷ್ಟು
ಈಗ ನೀವು 20 ಜನ ಸಂಘಟನೆದವರು ಮಾಡ್ತಾ ಇದ್ದೀರಾ ಆಟೋದವರು.
ಹಾಂ ರೀ.
ಕೆಲವು ಆಟೋಗಳು ಫ್ರೀ ಮಾಡಾಕತ್ತೀರ ತಂದು ಏನಾದ್ರು ತಕರಾರು ಅಥವಾ?
ಏನಿಲ್ಲ, ಹಂಗೇನೆ ಯಾರ್ದು ಅಭ್ಯಂತರ ಇಲ್ರಿ. ನಮ್ಮ ಸಂಘದಿಂದ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೂಡಿ ಇದೊಂದು ಫ್ರೀ ಸರ್ವಿಸ್ ಕೊಡಕತ್ತೀವಿ ಮಕ್ಕಳಿಗೆ ರೀ, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರೀ.
ನಿಮ್ಮ ಹೆಸರು?
ಎಲ್ಲರಿಗೂ ರೀ, ಸಿಬ್ಬಂದಿಗಳಿಗೆ ರೀ, ಶಿಕ್ಷಕರಿಗೆ ರೀ, ಆ ನಂತರ ಬರುವವರು ಎಲ್ಲ ಕಾಲೇಜ್ ಹುಡುಗರಿಗೆ ರೀ, ಎಲ್ಲರಿಗೂ ಕೊಡಕತ್ತೀವ್ರಿ. ಅವ್ರಿಗೆ ರೀ, ವಿಕಲಚೇತನರಿಗೆ ರೀ, ಅಂಗವಿಕಲರಿಗೆ ರೀ, ಗರ್ಭಿಣಿ ಮಹಿಳೆಯರಿಗೆ, ಯೋಧರಿಗೆ ರೀ, ಎಲ್ಲರಿಗೂ ಕೊಡಕತ್ತೀವಿ, ಫ್ರೀ ಸರ್ವಿಸ್ ಕೊಡಕತ್ತೀವ್ರಿ. ನಾಳೆ ಒಂದು ಸ್ವಾತಂತ್ರ್ಯ ದಿನಾಚರಣೆ ಇದೆ, ನಾಳೆ ಒಂದು ದಿವಸ ರೀ. ಆನಂತರ ಎಲ್ಲ ಕಡೆ ನಾವು ಅಂಗವಿಕಲರಿಗೆ, ಮಹಿಳೆಯರಿಗೆ ದಿನನಿತ್ಯ ಕೊಡತ್ತೀವ್ರಿ. ಅಂಗವಿಕಲರಿಗೆ ರೀ, ಮಹಿಳೆ, ಗರ್ಭಿಣಿ ಮಹಿಳೆಯರಿಗೆ ರೀ, ಯೋಧರಿಗೆ ರೀ, ದಿನನಿತ್ಯ ಅವ್ರಿಗೆ ದಿನನಿತ್ಯ ನಮ್ಮ ಆಟೋದಲ್ಲಿ ಬಂದ್ರೆ ದಿನನಿತ್ಯ ಅವ್ರಿಗೆ ಸರ್ವಿಸ್ ಕೊಡತ್ತೀವ್ರಿ ನಾವು. ಏನೇ ಇಲ್ರಿ, ತಮ್ಮ ತಮ್ಮ ಮನೆಗೆ ತಲುಪಿಸ್ತೀವ್ರಿ ನಾವು. ಆ ಸಿಟಿ ಒಳಗಿರ್ಲಿ ಹೊರಗಡೆ ಇರ್ಲ್ರಿ, ನಾವು ಹೋಗಿ ಅವ್ರು ತಮ್ಮ ತಮ್ಮ ಮನೆಗೆ ತಲುಪಿಸ್ತೀವ್ರಿ ಅವ್ರಿಗೆ.
ನಿಮ್ಮ ಹೆಸರು?
ಶಿವಾನಂದ್ ಗುರಪ್ಪ ಬಸ್ನಾಳ್.
ಹೇಳಿ.
ನಾಳೆಗ 15 ಆಗಸ್ಟ್ಗೆ ಉಚಿತ ಸೇವೆ ಮಾಡತ್ರಿ ಆಟೋದವ್ರು. ಜೈ ಹಿಂದ್ ಸೋಷಿಯಲ್ ಗ್ರೂಪ್ ಆಟೋ ಸಂಘ ರೀ, ಗಾಂಧಿ ಚೌಕ್ನಿಂದ ಸ್ಟೇಡಿಯಂ ತನ ರೀ ಉಚಿತ ಸೇವೆ ರೀ, ಆಲ್ ಸ್ಟೂಡೆಂಟ್.
ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದು?
ಇದು 2016ರಿಂದ ಮಾಡ್ಲತ್ತಿ ಸರ್, 9ನೇ ವರ್ಷ ಆತ್ರಿ. ಪ್ರತಿ ವರ್ಷ ಫ್ರೀ ಮತ್ತು ಡೈಲಿ ನಾನು ಹ್ಯಾಂಡಿಕ್ಯಾಪ್ಗೆ ಡೆಲಿವರಿ ಪೇಷಂಟ್ಗೆ ಅದು ಉಚಿತ ಅದ ನಮ್ಮ ಆಟೋ ರೀ.
ಈಗ ಅವರು ವಿದ್ಯಾರ್ಥಿಗಳು ಬಂದಿರ್ತಾರ, ಅವ್ರ ಮನಿ ತನಕ ಹೋಗಿ ಬಿಟ್ಟು ಬರ್ತೀರಾ?
ಹೋಗೋ ಮುಂದೆ ಮನಿ ತನ ಬಿಡ್ತೀವಿ ರೀ. ಗಾಂಧಿ ಚೌಕ್ನಿ ಸ್ಟೇಡಿಯಂ ತನ ಬಿಡ್ತೀವಿ ಮೊದಲ. ಸ್ಟೇಡಿಯಂ ಕಾರ್ಯಕ್ರಮ ಮುಗಿದನ ಮನಿ ತನ ಬಿಟ್ಟು ಬಿಡ್ತೀವಿ, ಮನಿ ತನ.
ಕೆಲವು ಆಟೋಗಳು ನೀವು ಫ್ರೀ ಇಟ್ಟಾಗ ಯಾರೇ ಬಂದು ತಕರಾರು ನೀವು ಫ್ರೀ ಇಟ್ಟಿರಿ, ನಾವು ರೊಕ್ಕ
ಅದಕ್ಕೆ ಮನವಿ ಕೊಡ್ಲಾಕ ಬಂದ್ರು ಸರ್ DC ಸಾಹೇಬರ ಮತ್ತು ಟ್ರಾಫಿಕ್ ಸ್ಟೇಷನ್ಗೆ ಎಲ್ಲಾರು ಮನವಿ ಕೊಡ್ಲಾಕ ಬಂದ್ರು. ಅದಕ್ಕೆ ಈ ಥರ ಆಗ್ಬಾರ್ದು, ಯಾರು ಇದು ಮಾಡಬಾರ್ದು.
ಈ ತರ ಆಗ್ಬಾರ್ದು ಅಂತ.
ಹಾಂ,
ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ನೀವು?
ಇದು 2016ರಿಂದ ಮಾಡ್ಲತ್ತಿ ಸರ್. ಹಾಂ, ನನ್ನ ಹೆಸರು ಫಿರೋಜ್ ಮುಲ್ಲಾ ರೀ.
ನಿಮ್ಮ ಹೆಸರು?